ತಿಕ್ಷಣ ಫ್ರೆಂಡ್ಸ್ ತಂಡದ ಕೋಚ್ ಆಗಿ ಮೂರ್ತಿ ನಾಯ್ಕ್ ಅಂಕೋಲಾ, ನಮ್ಮ ಗಜು ಬ್ರದರ್ ಅವರ ತಮ್ಮ ಕೂಡ, ಇವರಿಗೂ ಕೂಡ ನಮ್ಮೆಲ್ಲರ ಪರವಾಗಿ ಧನ್ಯವಾದಗಳು. ಮತ್ತೆ ದಾಳಿಯಲ್ಲಿ ದರ್ಶನ್. ವಾಪಸಾತಿ. ಪ್ರಥಮ ದಾಳಿಯಲ್ಲಿ ಮಾರುತಿ. ಸುತ್ತವಾದ ದಾಳಿ ಕೂಡ ಖಾತೆ ಆರಂಭಗೊಂಡಿದೆ. ಬಾಬು ನಾಯ್ಕ್ ಮಿರ್ಜಾನ್ ಇವರಿಂದ ಯಕ್ಷ ಚೌಡೇಶ್ವರಿ ತಂಡ ಜಯಶಾಲಿಯಾದಲ್ಲಿ 500 ನಗದು ಘೋಷಣೆ ಮಾಡ್ತಾ ಇದ್ದಾರೆ ಕ್ರೀಡಾ ಪ್ರೋತ್ಸಾಹಕರು. ಧನ್ಯವಾದಗಳು ಬಾಬು ನಾಯ್ಕ್ ಮಿರ್ಜಾನ್ ಇವರಿಗೆ. ವಾಪಸ್ ಸ್ಥಾನಕ್ಕೆ. ಈಗ ಮತ್ತೆ ದಾಳಿಯಲ್ಲಿ, ಪ್ರಥಮ ದಾಳಿಯಲ್ಲಿ ಅಂಕವನ್ನು ತಂದಂತ ಮಾರುತಿ. ಆಗ್ತಾ ಇದೆ. ಮತ್ತೆ ದಾಳಿಯಲ್ಲಿ ದರ್ಶನ್, ಎದೆ ಸಂಖ್ಯೆ 12ರ ಆಟಗಾರ, ಅಂಕೋಲದ ಹೆಸರಾಂತ ಆಟಗಾರ. ಕಾಲಹರಣ. ಒಂದು ಬೋನಸ್ ಅಂಕದ ಮೂಲಕ ಈ ಬಾರಿ ಯುವ ಆಟಗಾರನಾಗಿ ರಂಜಿತ್. ಜೆರ್ಸಿ ನಂಬರ್ 17ರ ಆಟಗಾರ ರಂಜಿತ್ ನಾಯ್ಕ್. ಒಂದು ಕಡೆ ಭದ್ರ ಕೋಟೆಯನ್ನು ಕಟ್ಟಿಕೊಂಡಿರುವ ತಿಕ್ಷಣ ಫ್ರೆಂಡ್ಸ್.
4-3. ಜೆರ್ಸಿ ನಂಬರ್ 4ರ ಆಟಗಾರ ಮಾರುತಿ ವಾಪಸ್ ಸ್ಥಾನಕ್ಕೆ. ಜೆರ್ಸಿ ನಂಬರ್ 14ರ ಲವೇಶ್ ಶಿವಾರಿ. ಜೆರ್ಸಿ ನಂಬರ್ 14ರ ಆಟಗಾರ, ಪ್ರಸ್ತುತ ಈ ಸಂಸ್ಥೆಯಲ್ಲಿ ಆಡಿರುವಂತಹ ಹೆಮ್ಮೆಯ ಆಟಗಾರ ವಾಪಸ್ ಸ್ಥಾನಕ್ಕೆ. ಮತ್ತೆ ದಾಳಿಯಲ್ಲಿ ಮಾರುತಿ. ಎಸ್, ಈ ಬಾರಿ ಮಾರುತಿ. ಜೆರ್ಸಿ ನಂಬರ್ 14ರ. ಕಬಡ್ಡಿಗೆ ಹೇಳಿ ಮಾಡಿಸಿದಂತಹ ಸುಂದರ ಜೀವಾಳು. ಸ್ಕಾರ್ಪಿಯನ್ ಕಿಕ್ ಮಾಡೋದ್ರ ಮುಖೇನ ಒಂದು ಅಂಕ ಸೇರ್ಪಡೆಗೊಳ್ತಾ ಇದೆ. ಮತ್ತೊಂದು ಅಂಕದ ಮೂಲಕ ನಾಲ್ಕು ಜನ ಆಟಗಾರರು.
ಒಟ್ಟು ಜನ ಬಾ. ಏ, ಅದೇಳ ಬಹುಮಾನ ಹೇಳ ಮಾರ್ಯ.
ಈಗಾಗಲೇ ಯಕ್ಷ ಚೌಡೇಶ್ವರಿ ತಂಡ ಜಯಶಾಲಿಯಾದಲ್ಲಿ ಬಾಪು ನಾಯ್ಕ್ ಮಿರ್ಜಾನ್ ಅವರಿಂದ 500 ನಗದು ಘೋಷಣೆ ಆಗ್ತಾ ಇದೆ.
ಹೌದು, ನಮ್ಗೆ ನೆನಪಿರೋಂಗಿಲ್ಲ ಕಡೆಗೆ. ನಮ್ದಿದ.
6-5.
ಹೆಣ್ಮಕ್ಳ 1000 ರೂಪಾಯಿ. ಏ ಇವನೇ 1000 ಟೋಟಲ್.
ಈಗಾಗಲೇ ಮತ್ತೆ 500 ನಗದು ಘೋಷಣೆ ಬಾಬು ನಾಯ್ಕ್ ಮಿರ್ಜಾನ್ ರವರಿಂದ. 1000, 1000 ನಗದು ಘೋಷಣೆ ಆಗ್ತಾ ಇದೆ.
ಅವ್ರದ್ದು ಸೇರ್ಸ.
ಸಾರಿ, ಮಂಜುನಾಥ್ ಪಟ್ಗಾರ್ ಮಿರ್ಜಾನ್ ಇವರಿಂದ 500 ಹಾಗೂ ಬಾಬು ನಾಯ್ಕ್ ಮಿರ್ಜಾನ್ ಇವರಿಂದ 500, ಟೋಟಲ್ 1000.
ಕ್ಯಾಶ್.
1000 ಕ್ಯಾಶ್. ಒಂದು ಕಡೆ ಯಕ್ಷ ಚೌಡೇಶ್ವರಿ ತಂಡ ಜಯಶಾಲಿಯಾದಲ್ಲಿ ಮಂಜುನಾಥ್ ಭಟ್ಗಾರ್ ಮಿರ್ಜಾನ್, ಬಾಬು ನಾಯ್ಕ್ ಮಿರ್ಜಾನ್. 7-6ರಲ್ಲಿ.
ಆರಾಮ ಮಾಡ್ರ, ಏ ಗಡಿಬಿಡಿ ಮಾಡ್ಕೊಬೇಡಿ. ಆರಾಮ, ಆರಾಮ್ಸೆ, ಆರಾಮ್ಸೆ, ಗಡಿಬಿಡಿ ಮಾಡ್ಬೇಡಿ.
7-6, 1 point lead.
ಆರಾಮ್ಸೆ.
ಯಕ್ಷ ಚೌಡೇಶ್ವರಿ ಉತ್ತಮವಾದ ಟ್ಯಾಕಲ್ ಆಗ್ತಾ ಇದೆ 6ರಲ್ಲಿ.
ನೀವು ವಿನ್ ಆಗ್ಬಿಟ್ಟು ನಿಮ್ ದುಡ್ಡು ಹಾಕುದಿಲ್ಲ.
1+2 3 point. All entry ತಂಡದ ಅಂಕಗಳು 11-6.
11-11-6, 11-6 in favour of Yakshi Chowdeshwari. ಈಗಾಗಲೇ ಬಲಿಷ್ಠ ಟ್ಯಾಕಲ್ ಮಾಡುವುದರ ಬಗ್ಗೆ. 12-6. ಎಸ್ ಮಾರುತಿ ಎದ್ದ ಸಂಖ್ಯೆ 4ರ ಆಟಗಾರ.
ತಗಬಾ ತಗಬಾ.
ಜೆರ್ಸಿ ನಂಬರ್ 4ರ ಆಟಗಾರ ಯಕ್ಷಿ ಚೌಡೇಶ್ವರಿ ತಂಡದ ಪರವಾಗಿ. ಅರ್ಧ ಸುತ್ತಿನ ಆಟ ಮುಕ್ತಾಯಗೊಂಡಿದೆ. ಹಾಫ್ ಟೈಮ್ ಗೋಲ್ ಚೇಂಜ್ ತಂಡದ ಅಂಕಗಳು. ದಾಳಿಯಲ್ಲಿ ದ್ವಿತೀಯ ಸುತ್ತಿನ ಪ್ರಥಮ ದಾಳಿಯಲ್ಲಿ ಮಾರುತಿ.
ಹೇಳಣ್ಣ.
ಎಸ್ ಮಾರುತಿ ಈ ಪಂದ್ಯದಲ್ಲಿ ಗೆದ್ದರೆ ಮಂಜುನಾಥ್ ಪಟ್ಗಾರ್ ಮಿರ್ಜಾನ್ 500 ಹಾಗೂ ಬಾಬು ನಾಯ್ಕ್ ಮಿರ್ಜಾನ್ ರವರಿಂದ 500, 1000 ನಗದು ಘೋಷಣೆಯಾಗಿದೆ. ಯಕ್ಷಿ ಚೌಡೇಶ್ವರಿ ತಂಡ ಜಯಶಾಲಿಯಾದಲ್ಲಿ. ಈ ಒಂದು ಪಂದ್ಯ ಮುಗಿದ ಮೇಲೆ ಮುಂದಿನ ಪಂದ್ಯಾಟಕ್ಕಾಗಿ high school friends versus Yakshi Chowdeshwari Honnavar B, second semifinal match. ಆ ಒಂದು ಪಂದ್ಯ ಮುಗಿದ ಮೇಲೆ
ಅಲ್ಲಿ ಅವರು ಹೇಳ್ತಾರೆ.
ಒಂದೇ ಒಂದು ಅಂಕದ 7-12.
ಒಬ್ಬ ಇರುವುದಂತ ನೀವೆಂತ ಕಷ್ಟ ಮಾಡೋದು?
ಸಿಬಾರಿ ರೈಟ್ ನಲ್ಲಿ ರಂಜಿತ್, ಯುವ ಆಟಗಾರ. ಕಾಲೇಜು ವಿಭಾಗದಲ್ಲಿ ಸ್ಟೇಟ್ನಲ್ಲಿ ಪದಕಗಳನ್ನು ಗೆದ್ದಂತ ಆಟಗಾರ. ವಾಪಸ್ ಸ್ಥಾನಕ್ಕೆ ಮತ್ತೆ. ದ್ವಿತೀಯ ಸುತ್ತಿನ ದಾಳಿಯಲ್ಲಿ ಮತ್ತೆ ದರ್ಶನ್, ಜೆರ್ಸಿ ನಂಬರ್ 12ರ ಆಟಗಾರ.
ಗಾಲ್ ಗಾಲ್.
ವಾಪಸ್ ಸ್ಥಾನಕ್ಕೆ ಈ ಬಾರಿ ಮತ್ತೆ ರಂಜಿತ್ ನಾಯ್ಕ್. ಜೆರ್ಸಿ ನಂಬರ್ 17ರ ಆಟಗಾರ.
ಕಡೆಗೆ ಇಲ್ಲಿ ಪಂಚಾಯತಿಗೆ ಬರ್ಬೇಕು, ಕಡೆಗೆ ಬಾವುಟ ಆರ್ಸಕ್ಕೆ ನೀನು.
ಒಂದು ರೈಡಲ್ಲಿ ಮತ್ತೆ ದರ್ಶನ್.
13 ಯಾಪದಿಗೆ.
13 ಯಕ್ಷಿ ಚೌಡೇಶ್ವರಿ ಹೊನ್ನಾವರ.
ಅವನು ಔಟ.
ಒಂದೇ ಅಂಕದ ಮೂಲಕ 9-13, 9-13. ಎರಡು ಬಲಿಷ್ಠ ಮಾಲೀಕತ್ವದಲ್ಲಿ ಮೂಡಿ ಬಂದಿರುವಂತಹ ತಿಕ್ಷಣ ಫ್ರೆಂಡ್ಸ್ ಒಂದು ಕಡೆ, ಆದರೆ ಇನ್ನೊಂದು ಕಡೆ ಯಕ್ಷಿ ಚೌಡೇಶ್ವರಿ ಹೊನ್ನಾವರ.
ನಂಬರ್ ನೋಡಿ.
ಎದ ಸಂಖ್ಯೆ 12ರ ಆಳ್ವಾಸ್ ವಿದ್ಯಾಸಂಸ್ಥೆಯಲ್ಲಿ ಪಳಗಿರುವಂತಹ ಅಂಕೋಲಾದ ಹೆಮ್ಮೆಯ ಪ್ರತಿಭೆ ದರ್ಶನ್. ಹೊನ್ನಾವರ ಬಿ ತಂಡ. 6-13.
ಅಂಕ ಗೆದ್ದು ಪೋರ್ಸ್ ಬಂದ್ರೆ ಹೇಳ. ಅಂಕ ಗೆದ್ದು ಪೋರ್ಸ್.
ಮಾತು ಕಮ್ಮಿ ಆಟಗಾರರು.
ಮತ್ತೆ ದಾಳಿಯಲ್ಲಿ ತೀರ್ಪುಗಾರರಿದ್ದಾರೆ, ದಯವಿಟ್ಟು ನಿಮ್ಮ ನಿಮ್ಮಲ್ಲಿ ವಾದ.
ಮಾತಾಡ್ಬೇಡಿ.
19-13.
ಬೋತ್ ಬೋತ್.
20-13.
ಅಪ್ಪಾಜಿ.
20-13.
Last 5 minutes.
ಕೊನೆಯ 5 ನಿಮಿಷಗಳ ಆಟ ಮಾತ್ರ ಬಾಕಿದೆ. ಎರಡು ತಂಡದ ಆಟಗಾರರ ಕೇವಲ 5 ನಿಮಿಷಗಳ ಆಟ ಮಾತ್ರ ಬಾಕಿ ಇದೆ. ಲಾಸ್ಟ್ 5 ಮಿನಿಟ್ಸ್. ಕಾಲಹರಣ. ವಾಪಸ್ ಸ್ಥಾನಕ್ಕೆ ಜೆರ್ಸಿ ನಂಬರ್ 7ರ ಮನೋಜ್ ಈ ಬಾರಿ.
ಮತದಾಳಿ ಮನೋಜ್. ಸೂಪರ್ ಆನ್ ಆಗಿದೆ. 21-13. ಕೊನೆಯ 4 ನಿಮಿಷಗಳ ಆಟ ಮಾತ್ರ ಬಾಕಿ ಇದೆ. 24-13 in favour of Tikshana Friends
Ankola.
S, ಒಂದು ಕಡೆಗೆ ಅಂಕೋಲಾದ ಹೆಸರಾದ ತಂಡವಾದರೆ ಇನ್ನೊಂದು ಕಡೆ ಹೊನ್ನಾವರದ ತಂಡ. 13-24.
ಕಡೆಗೆ ಹನ್ನೊಂದು ಹಿಡಿದ ಮನೆ ಇದು ಮಾಡ್ತಿದ್ರು, ನಾ ಹಿಡಿದು ಅವ್ರು ಕಟ್ತಾರೆ.
ಸೇರಿಸ್ಕೊಳು.
ಕಾಲಾರಣ ಲೋಪೇಶ್ ಬಾರಿ. ಕೊನೆಯ 3 ನಿಮಿಷಗಳ ಆಟ ಮಾತ್ರ ಬಾಕಿ ಇದೆ. ಲಾಸ್ಟ್ 3 ಮಿನಿಟ್ಸ್. ಈ ಬಾರಿ ಲವೇಶ್.
ಮುಂದಿನ ಪಂದ್ಯ.
2 ಬೌನ್ಸ್ ಆಟ ಮಾತ್ರ ಬಾಕಿ ಇದೆ. 26, 26 ತೀಕ್ಷಣ ಫ್ರೆಂಡ್ಸ್ ಅಂಕೋಲಾ. Super raid. ಕೊನೆಯ 1 ನಿಮಿಷಗಳ ಆಟ ಮಾತ್ರ ಬಾಕಿ ಇದೆ.
ಸೂಪರ್ ರೈಡ್ ಹೆಂಗಾಗೋದ?
ಲಾಸ್ಟ್ 1 ಮಿನಿಟ್ಸ್. ಇಲ್ಲಿಗೆ ಪಂದ್ಯ ಮುಕ್ತಾಯಗೊಳ್ತಾ ಇದೆ. ಒನ್ಸ್ ಅಗೇನ್ ಕಂಗ್ರಾಚುಲೇಷನ್. ಈ ಪಂದ್ಯದಲ್ಲಿ ತೀಕ್ಷಣ ಫ್ರೆಂಡ್ಸ್ ಅಂಕೋಲ ತಂಡ ಜಯಶಾಲಿ ಆಗ್ತಾ ಇದೆ. ಯಕ್ಷ ಚೌಡೇಶ್ವರಿ ಹೊನ್ನಾವರ ತಂಡ ಕೂಡ ಶುಭವಾಗಲಿ.